Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ. ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಉಷಾ ಗೊಬ್ಬೂರ್ ಅವರ ಕವನ ಸಂಕಲನ ನಿಹಾರಿಕಾ ಹಾಗೂ Y.B ಕಡಕೋಳ ಅವರ ಅಭಿಪ್ರೇರಣೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಳ್ಳುವಿರಿ. ಪುಸ್ತಕಗಳನ್ನು ಪರಿಚಯಿಸುತ್ತಾರೆ ರವೀಂದ್ರ ರುದ್ರವಾಡಿ.
ನಿಹಾರಿಕಾ ಉಷಾ ಗೊಬ್ಬೂರ್ ಅವರ ಕವನಗಳ ಸಂಕಲನ. ಇದನ್ನು Kalaburagi ಯ ರಮಾ ಪ್ರಕಾಶನವು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟಿಸಿದ್ದು, ಕ್ರಿಯಾಶೀಲ ಶಿಕ್ಷಕರು ಹಾಗೂ ಕಲಾವಿದರಾಗಿರುವ ಉದಯ್ ಗಾಂವ್ಕಾರ್ ಅವರು ಮುಖಪುಟವನ್ನು ಹಾಗೂ ಎಚ್ ಕೆ ಶರತ್ ಅವರು ಒಳಪುಟಗಳನ್ನು ವಿನ್ಯಾಸಗೊಳಿಸಿದ್ದಾರೆ. ಬೆಂಗಳೂರಿನ ರೀಗಲ್ ಮುದ್ರಣಾಲಯವು ಮುದ್ರಿಸಿರುವ ಈ ಪುಸ್ತಕದಲ್ಲಿ ಒಟ್ಟು ಒಂದು ನೂರ ಎಂಟು ಪುಟಗಳಿವೆ. ಬೆಲೆಯು ಒಂದು ನೂರ ಇಪ್ಪತ್ತು ರೂಪಾಯಿಗಳು. ಉಷಾ ಗೊಬ್ಬೂರ್ ಅವರು Kalaburagi ಜಿಲ್ಲೆಯಲ್ಲಿ ಪ್ರಸ್ತುತ ಶಿಕ್ಷಣ ಇಲಾಖೆಯಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂಲತಃ ಕ್ರಿಯಾಶೀಲ ಶಿಕ್ಷಕಿಯಾಗಿರುವ ಇವರು ಸಾಹಿತ್ಯದ ಹಲವಾರು ಪ್ರಕಾರಗಳಲ್ಲಿ ಸಶಕ್ತವಾಗಿ ಅಭಿವ್ಯಕ್ತಿಸಿದ್ದಾರೆ. ಈ ಕವನ ಸಂಕಲನವನ್ನು ಓದಿದರೆ ಇದು ಇವರ ಚೊಚ್ಚಲ ಕೃತಿ ಎಂದು ಎಳ್ಳಷ್ಟೂ ಅನಿಸುವುದಿಲ್ಲ. ಅವರಲ್ಲಿನ ಸೃಜನಶೀಲತೆ, ಕಾವ್ಯದಲ್ಲಿನ ನಿಗೂಢತೆ, ಕಾವ್ಯ ಕಟ್ಟುವ ಸೌಂದರ್ಯ, ಬರವಣಿಗೆಯ ಶೈಲಿ ಎಲ್ಲವೂ ಮಾಗಿದ ಕವಿಯೊಬ್ಬರ ಅನುಭವದ ಬರಹದಂತಿದೆ. ಇಡೀ ಕವನ ಸಂಕಲನ ಒಂದೇ ಗುಕ್ಕಿಗೆ ಓದಿಸಿಕೊಳ್ಳುತ್ತದೆ. ಆದರೆ ಇಲ್ಲಿನ ಕವನಗಳು ಮತ್ತೆ ಮತ್ತೆ ಕಾಡುತ್ತವೆ. Kalaburagi ಯ ಖ್ಯಾತ ವಿಚಾರವಾದಿಗಳಾದ ಪ್ರೊಫೆಸರ್ ಆರ್ ಕೆ ಹುಡುಗಿಯವರು ಮುನ್ನುಡಿಯ ನೆಪದಲ್ಲಿ ಹೀಗೆ ಹೇಳಿದ್ದಾರೆ: ಕೆಲವರ ಪ್ರಕಾರ ಕಾವ್ಯವೆಂದರೆ ಸ್ವಯಂ ಸ್ಫೂರ್ತಿಯಿಂದ ಅನಾಯಾಸವಾಗಿ ಉಕ್ಕಿ ಲೀಲಾಜಾಲವಾಗಿ ದುಮ್ಮಿಕ್ಕಿ ಹರಿಯುವ ತೀವ್ರವಾದ ಭಾವಪ್ರವಾಹ. ಮತ್ತೆ ಕೆಲವರ ದೃಷ್ಟಿಯಲ್ಲಿ ಕಾವ್ಯವೆಂದರೆ ಕವಿಯ ನಿಗೂಢ ವ್ಯಕ್ತಿತ್ವದ ಸಾಂದ್ರವಾದ ಅಭಿವ್ಯಕ್ತಿ. ಇನ್ನೂ ಕೆಲವರಿಗೆ ಕಾವ್ಯವೆಂದರೆ ಕವಿತ್ವದ ಶಕ್ತಿಯುಳ್ಳ ವ್ಯಕ್ತಿಯು ತನ್ನ ವ್ಯಕ್ತಿತ್ವದಿಂದ ಮುಕ್ತನಾಗುವ ಉತ್ಕಂಠಿತ ಭಾವತೀವ್ರತೆಯ ವಿದ್ಯಮಾನ. ಉಷಾ ಗೊಬ್ಬೂರವರ ನಿಹಾರಿಕಾ ಕವನ ಸಂಕಲನದಲ್ಲಿ ಈ ಮೂರೂ ವ್ಯಾಖ್ಯಾನಗಳು ಅನ್ವಯಿಸುತ್ತವೆ ಎಂದು ಹೇಳಿದ್ದಾರೆ. ಹಿರಿಯ ಕಾವ್ಯಾಸಕ್ತರಾಗಿರುವ ಶಿವಾನಂದ ಹೊಂಬಳ ಅವರು ಮೊದಲ ಓದಿನ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಡಾಕ್ಟರ್ ಪರಮೇಶ್ವರಯ್ಯ ಸೊಪ್ಪಿಮಠ ಅವರು ಆಶಯ ನುಡಿಗಳಿಂದ ಶುಭ ಹಾರೈಸಿದ್ದಾರೆ. ನಿಹಾರಿಕಾ ಐದು ವಿಭಾಗಗಳಲ್ಲಿ ಎಪ್ಪತ್ನಾಲ್ಕು ಕವನಗಳನ್ನು ಒಳಗೊಂಡಿರುವ ಒಂದು ಕವನ ಸಂಕಲನ. ಹದಿನಾರು ಕವನಗಳ ಭಾವಾಂತರಂಗ ಎಂಬ ಭಾಗದಲ್ಲಿ ತಮ್ಮ ಸುತ್ತಲಿನ ವಿಷಯಗಳ ಕುರಿತು ತಾವು ಹೊಂದಿರುವ ಭಾವನೆಗಳನ್ನು ಹೊರಹಾಕಿದ್ದು ಆರಂಭದಲ್ಲಿ ಇದು ಗಮನ ಸೆಳೆಯುತ್ತದೆ. ನಾಡು, ನುಡಿ, ಸಂವಿಧಾನ, ತಮ್ಮ ಸುತ್ತಲಿನ ಆಗುಹೋಗುಗಳ ಕುರಿತು ಅವರ ಭಾವನೆಗಳು ಈ ಭಾಗದಲ್ಲಿ ಅಕ್ಷರ ರೂಪಕ್ಕಿಳಿದಿವೆ. ಕಣ್ಣಿಗೆ ಕಟ್ಟಿದ ಕೋಮು ಬಟ್ಟೆಯ ಕಿತ್ತೆಸೆದು ಹೊರಬಂದು ಪಾಪಿ ಪುಢಾರಿಗಳ ಪಾಪ ನಮ್ಮನ್ನು ಸವಾರಿ ಮಾಡುವ ಮುನ್ನ ಜಾಗೋ ಭಾರತ್ ಎಂದು ಜಾಗೃತಿಯ ಕರೆ ಕೊಡುತ್ತಾ ದೇಶದ ದುರ್ಗತಿಗೆ ಕನ್ನಡಿ ಹಿಡಿದಿದ್ದಾರೆ. ಇದೇ ಕವನದ ಕೊನೆಯಲ್ಲಿ ಕೈಮುಗಿದು ಕಾಲ್ಬಿದ್ದು ಹಗುರಾದ ನೋಟಿನ ಭಾರ ಹೊರಿಸುವ ಕಿರಾತಕರು ಸಿಂಹಾಸನ ಕಬಳಿಸುವ ಮುನ್ನ ಜಾಗೋ ಭಾರತ್ ಎಂದು ಆಕ್ರೋಶದಿಂದ ಕೂಗಿ ಹೇಳುವಲ್ಲಿ ಕವಯಿತ್ರಿಯ ಸಾಮಾಜಿಕ ಕಳಕಳಿ, ಜನಪರ ನಿಲುವು ಹಾಗೂ ದೇಶಪ್ರೇಮ ನಿಶ್ಚಲವಾಗಿ ದಾಖಲಾಗಿವೆ. ಹೀಗೆ ಸುತ್ತಲಿನ ಎಲ್ಲವೂ ವಿಮರ್ಶೆಗೆ ಒಳಪಟ್ಟು ಪ್ರಜ್ಞಾಪೂರ್ವಕವಾಗಿ ಸೃಜನಗೊಂಡು ಉತ್ಕಟ ವಿಚಾರ ಹಾಗೂ ಭಾವವಾಗಿ ಕವನಗಳಲ್ಲಿ ದಟ್ಟವಾಗಿ ದಾಖಲಾಗಿವೆ. ಬೆಳಕಿನೆಡೆಗೆ ಎಂಬ ಎರಡನೆಯ ಭಾಗದಲ್ಲಿ ಒಟ್ಟು ಒಂಬತ್ತು ಕವನಗಳಿವೆ. ಇಲ್ಲಿ ತಮ್ಮ ಸುತ್ತಲಿನ ಸಮಾಜವನ್ನು ಬಿರುಬಾಣಗಳಿಂದ ತಿವಿದು ಪ್ರಶ್ನಿಸುವ ಧೈರ್ಯವನ್ನು ತೋರಿದ್ದಾರೆ. ಪ್ರಗತಿಪರ ವಿಚಾರಗಳನ್ನು ಹೊಂದಿರುವ ಈ ಒಂಬತ್ತು ಕವನಗಳು ಬೆಳಕಿನೆಡೆಗೆ ಪಯಣಿಸುವವರಿಗೆ ದಾರಿದೀಪವಾಗಬಲ್ಲವು. ಸಮಾಜದ ವಿಕೃತ ವಾಸ್ತವಗಳಿಗೆ ವ್ಯಂಗ್ಯ ವಿಡಂಬನೆಯ ಕನ್ನಡಿ ಹಿಡಿದು ವಿವೇಕದ ಬಿಂಬ ತೋರಿಸುತ್ತವೆ. ಅವಳ ಹೆಜ್ಜೆ ಎಂಬ ಭಾಗದಲ್ಲಿ ಹನ್ನೊಂದು ಕವನಗಳ ಮೂಲಕ ತಮ್ಮಲ್ಲಿನ ಮಹಿಳಾ ಸಂವೇದನೆಗೆ ಕಾವ್ಯರೂಪವನ್ನು ಕೊಟ್ಟಿದ್ದಾರೆ. ಇಲ್ಲಿನ ಬಹುತೇಕ ಕವನಗಳು ಪ್ರತಿಭಟನಾತ್ಮಕವಾಗಿವೆ. ಬೇಕಿದೆ ಸ್ವಾತಂತ್ರ್ಯ ನಮ್ಮವರಿಂದ ನಮಗೆ, ಮರುಜನ್ಮ, ಅವಳು, ನೀನಲ್ಲವೇ, ಇದಕ್ಕೆಲ್ಲ ಕೊನೆಯೆಂದು, ಪೂಜಿಸದಿರಿ ಸ್ಪಂದಿಸಿ ಮುಂತಾದ ಕವನಗಳು ಸ್ತ್ರೀ ಶೋಷಣೆಯನ್ನು ಪ್ರಶ್ನಿಸುವ, ಸಮಾನತೆಯನ್ನು ಅನುಮಾನಿಸುವ ನಿಗೂಢತೆಯನ್ನು ಒಳಗೊಂಡ ಕವನಗಳಾಗಿವೆ. ಇಲ್ಲಿನ ಕೊನೆಯ ಕವನ ಮೈಯೆಲ್ಲ ನಂಜೇರಿ ನೀಲಿಯಾಗಿತ್ತು ತುಂಬ ಮಾರ್ಮಿಕವಾಗಿದೆ. ಸಂಜೆ ಹೊತ್ತಿಗೆ ಬಾಣಗಳೆರಿತಕ್ಕೆ ಮೈಯೆಲ್ಲ ನಂಜೇರಿ ನೀಲಿಯಾಗಿತ್ತು, ಕನ್ನಡಿ ನೋಡಿ ನಕ್ಕಿತು, ಹೇಗಿರುವೆ ಗೆಳತಿ ಎಂದು ಕುಹಕವಾಡಿತು ಎಂಬ ಸಾಲುಗಳೊಂದಿಗೆ ಕೊನೆಯಾಗುವ ಈ ಕವನವು ಇಂದಿನ ಸಮಾಜದಲ್ಲಿ ಮಹಿಳೆಯ ಸ್ಥಾನಮಾನಗಳ ವಾಸ್ತವತೆಯನ್ನು ತೆರೆದಿಡುತ್ತದೆ. ನಾಲ್ಕನೆಯದು ನಿಸರ್ಗದೊಡನೆ ಪಯಣ ಎಂಬ ಹೆಸರಿನ ಪರಿಸರ ಗೀತೆಗಳ ಭಾಗ. ಜಲಬಿಂದು, ಜೀವನಾಡಿ ಹಸಿರು, ಹಸಿರು ಸಿರಿ, ಹುಚ್ಚು ನಂಟು ಹರಸುತ್ತಿವೆ ಹಂಚುತ್ತಿವೆ ಈ ಕವನಗಳು ಇರುವ ಈ ಭಾಗದಲ್ಲಿ ಕವಯಿತ್ರಿ ತಮ್ಮ ಹಸಿರು ಪ್ರೇಮವನ್ನು ಮೆರೆದಿದ್ದಾರೆ. ಜಲಬಿಂದು ಕವನದಲ್ಲಿ ಆಗಷ್ಟೇ ಮೈನೆರೆದ ಕನ್ಯೆಯಂತೆ ಮೈದುಂಬುವ ಧರಣಿಯ ಸೊಬಗು ಕಣ್ತುಂಬಿ ಕವಿಯ ಪದಗಳು ಕವಿತೆಗಳಾದವು ಎಂದು ಹೇಳುವಲ್ಲಿ ತಮ್ಮ ಕವನಕ್ಕೆ ಸಿಕ್ಕ ಸ್ಫೂರ್ತಿಯನ್ನು ತಾವೇ ಬಯಲು ಮಾಡಿದ್ದಾರೆ. ಹುಚ್ಚು ಹೆಚ್ಚಲಿ ಎಂಬ ಕವನದಲ್ಲಿ ಕವಯಿತ್ರಿ ಸೂರ್ಯನ ಸಹನೆ ಕಟ್ಟೆಯೊಡೆದು ಬೆಂಕಿ ಉಂಡೆಯಾದ ನೋಡು, ನದಿ ಹಳ್ಳ ಬರಿದಾಗಿ ಖಗ ಮೃಗ ಪಕ್ಷಿ ಹಲಬುತ್ತಿವೆ, ಕೇಳು ಕೂಸೇ ನನ್ನ ಮಾತು, ನಮ್ಮಿಬ್ಬರ ನಡುವ ಕೊಂಡಿ ಕಳಚದಿರಲಿ ಎಂದಿಗೂ, ನನ್ನ ಕುಲವ ಬೆಳೆಸು ನೀನು, ನಿನ್ನ ಕುಲವದು ಉಳಿಯಲಿ, ಹಸಿರು ಹುಚ್ಚು ಹೆಚ್ಚಲಿ, ಜಗವದು ತಣಿಯಲಿ, ಜೀವಜಂತು ನಲಿಯಲಿ ಎಂದು ಹೇಳಿದ್ದಾರೆ.
ಮಹಿಳಾ ಸಂವೇದನೆ, ಪ್ರಗತಿಪರ ವಿಚಾರಧಾರೆ, ಪರಿಸರ ಕಾಳಜಿಯ ಕವನಗಳು ಇರುವಂತೆ ಪ್ರೀತಿ, ಪ್ರೇಮ, ಅನುರಾಗದ ಅಲೆಯಲ್ಲಿ ತೇಲುವ ಮಾನವ ಸಹಜ ಗುಣಾಧಿಕ್ಯವಾದ ಭಾವಯಾನದ ಕವನಗಳೂ ಭಾಗ ಐದರಲ್ಲಿವೆ. ಈ ಕವನ ಸಂಕಲನದ ಹೃದಯ ಭಾಗದಂತಿರುವ ಅಂತರಂಗದ ಅಲೆಯಲ್ಲಿ ಒಟ್ಟು ಮೂವತ್ತೆರಡು ಕವನಗಳಿವೆ. ಅತ್ಯಂತ ಕಾವ್ಯಾತ್ಮಕವಾಗಿರುವ ಈ ಭಾಗದ ಕವನಗಳು ಉಷಾ ಗೊಬ್ಬೂರವರು ಕಾವ್ಯ ಕಟ್ಟುವ ಕುಸುರಿಯಲ್ಲಿ ಪರಿಣಿತರು ಎಂಬುದನ್ನು ನಿಸ್ಸಂಶಯವಾಗಿ ಸಾರುತ್ತವೆ. ನುಡಿಗೆ ನುಡಿ ಅರಿತು ಮನಕ್ಕೆ ಮನ ಬೆರೆತಾಗ ನೇಹದ ನೇಯ್ಗೆ ನೇಯ್ದು ಕತ್ತಲಲ್ಲಿ ಹಾಲ್ಬೆಳಕ ಚೆಲ್ಲಿದಂತೆ, ಕಣ್ಮರೆಯಾಗಲು ನೀನು ಹುಡುಕುವೆ ದೃಷ್ಟಿ ದಿಗಂತದಾಚೆ, ಪ್ರೀತಿಯ ರೆಕ್ಕೆ ಕಟ್ಟಿಕೊಂಡು ಹಾರಿ ಬರುವೆ ಹಕ್ಕಿಯಂತೆ ಎಂದು ತೊಯ್ದ ತಿರೆ ಎಂಬ ಕವನದಲ್ಲಿ ತಮ್ಮ ಭಾವತೀವ್ರತೆಯನ್ನು ಹೊರಚೆಲ್ಲಿದ್ದಾರೆ. ಮತ್ತದೇ ಕನವರಿಕೆಯಲ್ಲಿ ಓ ಮನವೇ ಕುಗ್ಗದಿರು, ಬೆಳಕೊಂದು ಮೂಡುವುದೆಂಬ ಭರವಸೆಯ ನೀಡುತ್ತಾ ಎಷ್ಟಂತ ಸಂತೈಸಲಿ, ಬೆಳಕು ಬರದಾದಾಗ ಮತ್ತದೇ ಮಾತು ಮೌನಕ್ಕೆ ಜಾರಿ ಜರಿದು ಸುಮ್ಮನಾಗುವುದು, ನಿಶಾನೆಗಳ ನೋಡುತ್ತಾ ನಿರೀಕ್ಷೆಗಳ ಹೊರೆಹೊತ್ತು ಸಾಗುವುದು. ಹಗಲು ರಾತ್ರಿಗಳಲ್ಲಿ ವ್ಯತ್ಯಾಸವಿಲ್ಲ, ತೆರೆದ ಕಣ್ಣು ಮುಚ್ಚುತ್ತಿಲ್ಲ, ಹೇಗೆ ಹೇಳಲಿ ಕನಸುಗಳ ಬದಲಿಸೆಂದು ನಂಜು ಮೈಯನ್ನೆಲ್ಲ ಆವರಿಸಿರುವಾಗ, ಹೆಪ್ಪುಗಟ್ಟಿದ ಅಂತರಾಳ ಕರಗಲೊಲ್ಲದು, ಎದೆಯ ಭಾರ ಇಳಿಯಲೊಲ್ಲದು, ಮತ್ತದೇ ಕನವರಿಕೆ, ಕತ್ತಲೆ ಸರಿದು ಬೆಳಕು ಮೂಡುವುದೆಂದು. ಇಂತಹ ತೀವ್ರ ಆಶಾವಾದ ಭರವಸೆಯನ್ನೇ ಬೆಳಕಾಗಿ ಕಾಣುವ ತುಡಿತ ಉಷಾ ಗೊಬ್ಬೂರವರದು. ನಿಹಾರಿಕಾದಲ್ಲಿನ ಕವನಗಳಲ್ಲಿ ವಸ್ತು ವೈವಿಧ್ಯತೆ ಇದೆ, ಅಭಿವ್ಯಕ್ತಿಯ ಸಾಂದ್ರತೆ ಇದೆ, ಸಮಾಜಮುಖಿ ನಿಲುವುಗಳಿವೆ, ಜ್ವಲಂತ ವಾಸ್ತವದ ಬಗ್ಗೆ ವ್ಯಥೆ ವಿಷಾದಗಳಿವೆ, ದೇಶದ ಜನಪದರ ಬಗೆಗಿನ ಕಾಳಜಿ ಕಕ್ಕುಲಾತಿಗಳು ಕಾವ್ಯ ಮಾಧ್ಯಮದ ಮೂಲಕ ಅಭಿವ್ಯಕ್ತಿ ಪಡೆದುಕೊಂಡಿವೆ. ಇಡೀ ಸಂಕಲನದುದ್ದಕ್ಕೂ ಜನಮುಖಿಯಾಗಿರುವ ಬದ್ಧತೆ ಹಾಸುಹೊಕ್ಕಾಗಿದೆ. ಅಭಿಪ್ರೇರಣೆ. ಈ ಪುಸ್ತಕದ ಹೆಸರೇ ಒಂದು ರೀತಿಯಲ್ಲಿ ಪುಸ್ತಕವನ್ನು ಓದಲು ಪ್ರೇರಣೆಯಾಗುತ್ತದೆ. ಈಶಾನ್ ಪಬ್ಲಿಕೇಶನ್ ಚನ್ನರಾಯಪಟ್ಟಣದವರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಕಟಿಸಿರುವ ಈ ಪುಸ್ತಕವನ್ನು ವೈ ಬಿ ಕಡಕೋಳ್ರವರು ಸಂಪಾದಿಸಿದ್ದಾರೆ. ಅಂದವಾದ ಮುಖಪುಟದೊಂದಿಗೆ ಪುಸ್ತಕವನ್ನು ಮುದ್ರಿಸಿದ್ದು ಓಂಕಾರ್ ಪ್ರಿಂಟ್ಸ್, ಮೈಸೂರು. ಒಂದು ನೂರ ಎರಡು ಪುಟಗಳಿರುವ ಪುಸ್ತಕದ ಬೆಲೆ ಕೇವಲ ಒಂದು ನೂರ ಎಂಬತ್ತು ರೂಪಾಯಿಗಳು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಸಿಂದೋಗಿಯಲ್ಲಿ ನೆಲೆಸಿರುವ ಈ ಪುಸ್ತಕದ ಸಂಪಾದಕರಾದ ವೈ ಬಿ ಕಡಕೋಳ್ರವರು ಸಮನ್ವಯ ಶಿಕ್ಷಣ ಸಂಪನ್ಮೂಲ ಶಿಕ್ಷಕರಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಶಿಕ್ಷಣ ಇಲಾಖೆಯಲ್ಲಿ ಸುದೀರ್ಘ ಸೇವೆಯಲ್ಲಿರುವ ಅವರು ತಮ್ಮ ಸಹೋದ್ಯೋಗಿಗಳು ಮತ್ತು ಶಿಕ್ಷಣ ವಲಯದ ಬರಹಗಾರರಿಂದ ಲೇಖನಗಳನ್ನು ಸಂಪಾದಿಸಿ ಈ ಕೃತಿಯನ್ನು ಹೊರತಂದಿದ್ದಾರೆ. ಈ ಕೃತಿಯಲ್ಲಿ ಒಟ್ಟು ಹನ್ನೊಂದು ಲೇಖನಗಳಿವೆ. ಮಕ್ಕಳಲ್ಲಿ ಸೃಜನಶೀಲತೆ ಬೆಳೆಸುವಲ್ಲಿ ಪಾಲಕರ ಪಾತ್ರ ಎಂಬ ಲೇಖನದಿಂದ ಆರಂಭವಾಗುವ ಕೃತಿಯಲ್ಲಿ ಮಕ್ಕಳಲ್ಲಿ ಹೆಚ್ಚುತ್ತಿರುವ ಒತ್ತಡ, ಮಕ್ಕಳಲ್ಲಿ ಓದುವ ಕೌಶಲ್ಯವನ್ನು ಬೆಳೆಸುವ ಬಗೆ, ಶಾಲೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಪಾತ್ರ ಎಂಬ ಮಹತ್ವದ ನಾಲ್ಕು ಲೇಖನಗಳನ್ನು ಕಡಕೋಳ ಅವರೇ ಬರೆದಿದ್ದಾರೆ. ವಿ ವಿ ಆಲೂರ್, ಲಲಿತಾ ಈಶ್ವರಪ್ಪ ಮಿಣಚಿ, ಶಾಲಿನಿ ಕಾದ್ರೋಳ್ಳಿ, ನಂದಿನಿ ಸನಬಾಳ್ ರವರು ತಮ್ಮದೇ ಆದ ವಿಭಿನ್ನ ಚಟುವಟಿಕೆಗಳನ್ನು ಹೊಂದಿರುವ ಚಟುವಟಿಕೆ ಬ್ಯಾಂಕ್ ಎಂಬ ಪ್ರತ್ಯೇಕ ನಾಲ್ಕು ಲೇಖನಗಳನ್ನು ಬರೆದಿರುವರು. ಒಂದು ನೂರ ಎರಡು ಪುಟಗಳಿರುವ ಈ ಪುಸ್ತಕದಲ್ಲಿ ವಿ ವಿ ಆಲೂರ್ ಅವರ ಚಟುವಟಿಕೆ ಬ್ಯಾಂಕ್ ಒಂದೇ ಲೇಖನವು ಸುಮಾರು ಐವತ್ತೆರಡು ಪುಟಗಳಷ್ಟು ವಿಸ್ತಾರವಾಗಿದೆ. ಧಾರವಾಡದ ಅಕ್ಷರತಾಯಿ ಎಂದೇ ಹೆಸರು ಮಾಡಿರುವ ಲೂಸಿ ಸಾಲ್ಡಾನ ಅವರ ಕುರಿತು ಅಕ್ಷರತಾಯಿ ಲೂಸಿ ಸಾಲ್ಡಾನ ಸೇವಾ ಸಂಸ್ಥೆ ಧಾರವಾಡದ ಅಧ್ಯಕ್ಷರಾಗಿರುವ ಎಲ್ ಐ ಲಕ್ಕಮ್ಮನವರ್ ಒಂದು ಲೇಖನ ಬರೆದಿದ್ದರೆ, ಮುಕ್ತಾ ಪಶುಪತಿ ಮಠ್ ಇವರು ಕವನವೊಂದನ್ನು ಬರೆದಿರುವರು. ಕೃತಿಯ ಕೊನೆಯಲ್ಲಿ ಯೋಗ ಪ್ರವೀಣ ಕಾರ್ತಿಕ್ ಬೆಲ್ಲದ್ರವರ ಮಕ್ಕಳಿಗಾಗಿ ಯೋಗ ಚಿಕಿತ್ಸಾಮೃತ ಎಂಬ ಲೇಖನವಿದೆ. ಮಕ್ಕಳಲ್ಲಿ ಹಠಮಾರಿ ಸ್ವಭಾವವೆಂಬುದು ಅತ್ಯಂತ ಸಹಜವಾಗಿದ್ದು, ವಿಶೇಷವಾಗಿ ಆಧುನಿಕ ಪ್ರಪಂಚಕ್ಕೆ ತೆರೆದುಕೊಂಡಿರುವ ಇಂದಿನ ಮಕ್ಕಳು ಪಾಲಕರ ಅತಿಯಾದ ಮೋಹವನ್ನೇ ತಮ್ಮ ಹಠಕ್ಕೆ ಬಂಡವಾಳವನ್ನಾಗಿಸಿಕೊಳ್ಳುತ್ತವೆ. ಸಾಕಷ್ಟು ಆಯ್ಕೆ ಮತ್ತು ಅವಕಾಶಗಳನ್ನು ಹೊಂದಿರುವ ಇಂದಿನ ಮಕ್ಕಳು ಸಹಜ ಬಾಲ್ಯವನ್ನು ಕಳೆದುಕೊಂಡು ತಮ್ಮ ವಯಸ್ಸಿಗಿಂತಲೂ ಹೆಚ್ಚಿನ ಬುದ್ಧಿವಂತಿಕೆಯಿಂದ ದೊಡ್ಡವರಂತೆ ವರ್ತಿಸುತ್ತಾರೆ. ಇದು ಅಪಾಯಕಾರಿಯಾಗಿದ್ದು, ಸಹಜ ಬಾಲ್ಯ, ತುಂಟತನ, ಕುತೂಹಲ, ಆಟೋಟ, ಕ್ರಿಯಾಶೀಲತೆಗಳನ್ನು ಕಳೆದುಕೊಳ್ಳುತ್ತಿರುವುದರ ಪರಿಣಾಮ ವಯಸ್ಕರಾಗುತ್ತಿದ್ದಂತೆ ಮಾನಸಿಕ ರೋಗಿಗಳಾಗುವ ಸಾಧ್ಯತೆ ಇರುತ್ತದೆ. ಇದು ಮಕ್ಕಳ ಸುತ್ತಲಿನ ಪ್ರಪಂಚವನ್ನು ಆತಂಕಕ್ಕೀಡು ಮಾಡಿದೆ. ಮಕ್ಕಳ ಪಾಲನೆಗೆ ಯಾವುದೇ ಸಿದ್ಧ ಮಾದರಿಗಳಿಲ್ಲ. ಬದಲಾದ ಸನ್ನಿವೇಶಕ್ಕೆ ಅನುಗುಣವಾಗಿ ಮಕ್ಕಳು ಹೊಸತನವನ್ನು ಮೈಗೂಡಿಸಿಕೊಂಡು ಬೆಳೆಯುತ್ತಿದ್ದಾರೆ. ಇದು ಪಾಲಕರು, ಶಿಕ್ಷಕರು, ಸಮುದಾಯ ಮಕ್ಕಳ ಪಾಲನೆಗಾಗಿ ಹೊಸ ಹೊಸ ಮಾರ್ಗಗಳನ್ನು ಹುಡುಕುವಂತೆ ಮಾಡಿದೆ. ಈ ನಿಟ್ಟಿನಲ್ಲಿ ವೈ ಬಿ ಕಡ್ಕೋಳ್ ಅವರ ಲೇಖನಗಳು ನಮಗೆ ಮಾರ್ಗದರ್ಶಿಯಾಗಿವೆ. ಮಕ್ಕಳ ಪಾಲನೆ ಮಾಡುವ ಪಾಲಕರಲ್ಲಿನ ಹಲವಾರು ಆತಂಕಗಳಿಗೆ ಪರಿಹಾರ ಸೂಚಿಸಿರುವ ಅವರು ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುವಲ್ಲಿ ಪಾಲಕರು ಏನೆಲ್ಲ ಮಾಡಬಹುದು ಎಂಬುದಕ್ಕೆ ತಮ್ಮ ಮೊದಲನೇ ಲೇಖನದಲ್ಲಿ ಉತ್ತರಿಸಿದ್ದಾರೆ. ತಮ್ಮ ಎರಡನೇ ಲೇಖನದಲ್ಲಿ ಮಕ್ಕಳ ಮೇಲೆ ಹೆಚ್ಚುತ್ತಿರುವ ಒತ್ತಡದ ಕುರಿತು ಅವರು ಚರ್ಚಿಸಿದ್ದಾರೆ. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಪಾಲಕರು ತಮ್ಮ ಮಕ್ಕಳನ್ನು ಆಲ್ರೌಂಡರ್ ಮಾಡಲು ಯೋಚಿಸುತ್ತಾರೆ. ತಾವು ಸಾಧಿಸಲಾಗದ್ದನ್ನು ಮಕ್ಕಳ ಮೂಲಕ ಸಾಧಿಸ ಬಯಸುತ್ತಾರೆ. ಇದು ಮಕ್ಕಳ ಮೇಲೆ ತೀವ್ರತರದ ಒತ್ತಡವನ್ನುಂಟು ಮಾಡುತ್ತದೆ. ಹಾಗೆ ಮಾಡುವ ಬದಲು ಮಕ್ಕಳ ಆಸಕ್ತಿಯ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಪರಿಣಿತಿ ಸಾಧಿಸುವಲ್ಲಿ ಪ್ರೋತ್ಸಾಹ ನೀಡಬೇಕೆಂದು ಹೇಳುತ್ತಾರೆ.
ಮಕ್ಕಳು ಒತ್ತಡಕ್ಕೆ ಒಳಗಾದಾಗ ಅವರ ಸಮಸ್ಯೆಯನ್ನು ಅರಿಯುವ ಪ್ರಯತ್ನ ಮಾಡಬೇಕು. ಅವರೊಂದಿಗೆ ಆಪ್ತವಾಗಿ ಮಾತನಾಡಬೇಕು. ಒತ್ತಡವನ್ನು ನಿರ್ವಹಿಸುವ ಕಲೆಯನ್ನು ಮಕ್ಕಳಲ್ಲಿ ರೂಢಿಸಬೇಕು. ಮಕ್ಕಳ ಮನಸ್ಸು ಘಾಸಿಯಾಗದಂತೆ ನೋಡಿಕೊಳ್ಳಬೇಕೆಂದು ಅವರು ಪಾಲಕರನ್ನು ಒತ್ತಾಯಿಸುತ್ತಾರೆ. ಇತ್ತೀಚೆಗೆ ಓದಿನ ರುಚಿಯನ್ನು ಕಳೆದುಕೊಂಡಿರುವ ಮಕ್ಕಳ ಕುರಿತು ಆತಂಕವನ್ನು ವ್ಯಕ್ತಪಡಿಸುವ ಅವರು ಮಕ್ಕಳು ಓದಿನತ್ತ ಮುಖ ಮಾಡಬೇಕೆಂದು ಆಶಿಸುವವರಾಗಿದ್ದಾರೆ. ಮನಸ್ಸಿನ ವಿಕಾಸಕ್ಕೆ ಪೂರಕವಾಗಿರುವ ಓದುವ ಹವ್ಯಾಸವನ್ನು ಮಕ್ಕಳಲ್ಲಿ ರೂಢಿಸಲೇಬೇಕು ಎಂಬುದು ಅವರ ಒತ್ತಾಯವಾಗಿದೆ. ಶಾಲೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಪಾತ್ರ ಎಂಬ ತಮ್ಮ ಕೊನೆಯ ಲೇಖನದಲ್ಲಿ ಸಹಪಠ್ಯ ಚಟುವಟಿಕೆಗಳ ಮಹತ್ವ, ಮಗುವಿನ ಸರ್ವಾಂಗೀಣ ವಿಕಾಸದಲ್ಲಿ ಅದರ ಪಾತ್ರವನ್ನು ವಿಶ್ಲೇಷಿಸಿ ಪಠ್ಯದಂತೆಯೇ ಸಹಪಠ್ಯ ಚಟುವಟಿಕೆಗಳಲ್ಲೂ ಕೂಡ ಮಕ್ಕಳು ತೊಡಗಿಸಿಕೊಳ್ಳಬೇಕೆಂದು ತಮ್ಮ ವಿಚಾರಗಳನ್ನು ಮಂಡಿಸುತ್ತಾರೆ. ಚಟುವಟಿಕೆ ಬ್ಯಾಂಕ್ ಎಂಬ ಲೇಖನದಲ್ಲಿ ವಿ ವಿ ಆಲೂರ್ ಅವರು ಮಕ್ಕಳ ಭಾಷಾ ಸಾಮರ್ಥ್ಯವನ್ನು ಹೆಚ್ಚಿಸುವ, ಅವರ ಆಲೋಚನಾ ಪರಿಧಿಯನ್ನು ವಿಸ್ತರಿಸುವ, ಅವರಲ್ಲಿ ಕುತೂಹಲವನ್ನು ಹೆಚ್ಚಿಸಿ ನಿರಂತರವಾಗಿ ಚಟುವಟಿಕೆಯಲ್ಲಿ ತೊಡಗುವಂತೆ ಮಾಡುವ ಹಲವಾರು ಚಟುವಟಿಕೆಗಳನ್ನು ಪರಿಚಯಿಸಿದ್ದಾರೆ. ಮನೆಯ ಒಳಗೆ ಮತ್ತು ಹೊರಗೆ ಮಾಡಬಹುದಾದ ಚಟುವಟಿಕೆಗಳು, ಅವುಗಳಿಗೆ ತಗಲುವ ಸಮಯ, ಚಟುವಟಿಕೆಯನ್ನು ಮಾಡುವ ವಿಧಾನ, ಚಟುವಟಿಕೆಯ ಉದ್ದೇಶ ಹಾಗೂ ಚಟುವಟಿಕೆಯನ್ನು ನಿರ್ವಹಿಸುವವರಿಗಾಗಿ ಸೂಚನೆಗಳೊಂದಿಗೆ ಎಲ್ಲ ವಿವರಗಳನ್ನು ನೀಡಿದ್ದಾರೆ. ಅವರಿಗಿಂತ ಭಿನ್ನವಾದ ಚಟುವಟಿಕೆಗಳನ್ನು ಲಲಿತಾ ಈಶ್ವರಪ್ಪ ಮಿಣಚಿ, ಶಾಲಿನಿ ಕಾದ್ರೊಳ್ಳಿ, ನಂದಿನಿ ಸನಬಾಳ್ ಅವರು ತಮ್ಮ ಚಟುವಟಿಕೆ ಬ್ಯಾಂಕ್ ಲೇಖನಗಳಲ್ಲಿ ನೀಡಿದ್ದಾರೆ. ಧಾರವಾಡ ಭಾಗದಲ್ಲಿ ತಮ್ಮದೇ ಆದ ಶೈಕ್ಷಣಿಕ ಕಾಳಜಿಯೊಂದಿಗೆ ಶ್ರಮಿಸುತ್ತಿರುವ ಲೂಸಿ ಸಾಲ್ಡಾನಾ ಅವರು ಸ್ವತಃ ಶಿಕ್ಷಕಿಯಾಗಿ ನಿವೃತ್ತರಾದವರು. ತಮ್ಮ ನಿವೃತ್ತಿ ವೇತನದ ಒಂದು ಭಾಗವನ್ನು ಪ್ರತಿ ತಿಂಗಳು ಒಂದೊಂದು ಶಾಲೆಗೆ ನೀಡುತ್ತಿರುವ ಅವರು ಆ ಭಾಗದಲ್ಲಿ ಅಕ್ಷರ ತಾಯಿ ಎಂದೇ ಹೆಸರುವಾಸಿಯಾಗಿದ್ದಾರೆ. ಧಾರವಾಡದ ಅಕ್ಷರ ತಾಯಿ ಲೂಸಿ ಸಾಲ್ಡಾನಾ ಸೇವಾ ಸಂಸ್ಥೆಯ ಅಧ್ಯಕ್ಷರಾದ ಎಲ್ ಐ ಲಕ್ಕಮ್ಮನವರ್ ಅವರು ಲೂಸಿ ಸಾಲ್ಡಾನಾ ಅವರ ಬದುಕು, ಸೇವೆ, ಸಾಧನೆಯನ್ನು ತಮ್ಮ ಲೇಖನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಇವರ ಸೇವಾ ಮನೋಭಾವವನ್ನು ಮೆಚ್ಚಿ ಹಲವರು ಇವರೊಂದಿಗೆ ಕೈಜೋಡಿಸಿ ದತ್ತಿ ಕೊಡುಗೆಗಳನ್ನು ನೀಡುತ್ತಿದ್ದಾರೆ. ಇವರನ್ನು ಹತ್ತಿರದಿಂದ ಬಲ್ಲವರಾದ ಮುಕ್ತಾ ಪಶುಪತಿ ಮಠ ಅವರು ಲೂಸಿ ಸಾಲ್ಡಾನಾ ಅಮ್ಮ ಎಂಬ ಕವನದ ಮೂಲಕ ಅವರ ಗುಣಗಾನ ಮಾಡಿದ್ದಾರೆ. ಆದರ್ಶ ಶಿಕ್ಷಕಿ, ಜ್ಞಾನದಾನಿ ಲೂಸಿ ಸಾಲ್ಡಾನಾ ಅವರ ಜೀವನ ಸಾಧನೆಯನ್ನು ತಮ್ಮ ಕವನದಲ್ಲಿ ಬಿಂಬಿಸಿದ್ದಾರೆ. ಮಕ್ಕಳ ಪಾಲನೆಯಲ್ಲಿ ಸಮಸ್ಯೆ ಎದುರಿಸುತ್ತಿರುವ ಪಾಲಕರಿಗಾಗಿ ಯೋಗ ಪ್ರವೀಣರಾದ ಕಾರ್ತಿಕ್ ಬೆಲ್ಲದ್ರವರು ಮಕ್ಕಳಿಗಾಗಿ ಯೋಗ ಚಿಕಿತ್ಸಾಮೃತ ಎಂಬ ಲೇಖನದಲ್ಲಿ ಯೋಗದ ಸಹಾಯದಿಂದ ಮಕ್ಕಳನ್ನು ಹೇಗೆ ಬೆಳೆಸಬಹುದು ಎಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಮಕ್ಕಳ ಮನಸ್ಸನ್ನು ಸಿದ್ಧಪಡಿಸುವುದು, ಅವರ ಹಠವನ್ನು ನಿಯಂತ್ರಿಸುವುದು, ಅವರ ಆಹಾರ ಪದ್ಧತಿ, ಮೊಬೈಲ್ ಬಳಕೆ, ಕೆಟ್ಟವರ ಸಹವಾಸ, ಹಾರ್ಮೋನುಗಳ ನಿರ್ವಹಣೆ, ದಿನಚರಿ, ವಾತಾವರಣದ ಪ್ರಭಾವ ಮುಂತಾದವುಗಳ ಕುರಿತು ಚರ್ಚಿಸಿದ್ದಾರೆ. ಮಕ್ಕಳಿಗೆ ಯೋಗ ಅಭ್ಯಾಸದ ಅವಶ್ಯಕತೆ, ಅವರ ಆರೋಗ್ಯವನ್ನು ಕಾಪಾಡುವಲ್ಲಿ ಯೋಗದ ಪಾತ್ರವನ್ನು ತಮ್ಮ ಲೇಖನದಲ್ಲಿ ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಹೀಗೆ ಮಕ್ಕಳ ಮಾನಸಿಕ ಬೆಳವಣಿಗೆ, ಪಠ್ಯ, ಸಹಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳು ಮತ್ತು ಶೈಕ್ಷಣಿಕ ರಂಗದ ಸಾಧಕಿಯೊಬ್ಬರ ಪರಿಚಯ, ಯೋಗದ ಕುರಿತಾದ ಮಾಹಿತಿಯನ್ನು ಒಳಗೊಂಡ ಈ ಕೃತಿಯು Y.B ಕಡಕೋಳ್ ಅವರ ಅಮೂಲ್ಯ ಕೃತಿಗಳಲ್ಲಿ ಒಂದಾಗಿದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಉಷಾ ಗೊಬ್ಬೂರ್ ಅವರ ಕವನ ಸಂಕಲನ ನಿಹಾರಿಕಾ ಹಾಗೂ Y.B ಕಡಕೋಳ್ ಅವರ ಅಭಿಪ್ರೇರಣೆ ಈ ಪುಸ್ತಕಗಳ ಪರಿಚಯ ಮಾಡಿಕೊಂಡಿರಿ. ಪುಸ್ತಕಗಳನ್ನು ಪರಿಚಯಿಸಿದವರು ರವೀಂದ್ರ ರುದ್ರವಾಡಿ.
ನಿರ್ಮಾಣ ನೆರವು ಮಧು ದೇಶ್ಮುಖ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.